ಆಗಸ್ಟ್ ಆಗಸ್ಟ್ ತಿಂಗಳ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ನಾವು ಇದೇ ಜಾಗದಲ್ಲಿ ಆವತ್ತು ಬೆಳ್ತಂಗಡಿಯಿಂದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಂಜುನಾಥನಿಗೆ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಪಾದಯಾತ್ರೆಯಲ್ಲೇ ಬೆಂಗಳೂರು ತನಕ ಹೋದ್ವಿ ಆಗಸ್ಟ್ ಇಪ್ಪತ್ತಾರ ಸೆಪ್ಟೆಂಬರ್ ಎಂಟರ ತನಕ ಹದಿನಾಲ್ಕು ದಿನಗಳ ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ನಾವು ಮೊನ್ನೆ ಎಸ್ ಟಿ ನೋ ಇನ್ಯಾವುದೋ ವಿಚಾರ ಬಂದಾಗಲ್ಲ ಎರಡು ವರ್ಷಗಳ ಹಿಂದೆ ಆವತ್ತು ಸೌಜನ್ಯ ಮುಖ್ಯ ಮುಖ್ಯವಾಗಿ ವಿಶೇಷವಾಗಿ ಸೌಜನ್ಯ ತೀರ್ಪು ಬಂದಂತ ಸಂದರ್ಭದಲ್ಲಿ ಹಾಗಾದ್ರೆ ಆರೋಪಿ ಯಾರು ಬೇಗ ಅದರ ಬಗ್ಗೆ ತನಿಖೆ ಆಗಲಿ ಅಂತ ಹೇಳಿ ಮಾಡಿದ್ವಿ ಇವತ್ತು ಅದರ ನೆನಪಿನಲ್ಲಿ ಸ್ಮರಣೆಯಲ್ಲಿ ಎರಡು ವರ್ಷದ ಎರಡು ವರ್ಷದ ಸ್ಮರಣೆಯಲ್ಲಿ ಮಾಡ್ತಾ ಇದ್ದೀವಿ ಆವತ್ತು ನಾನು ಆ ಹದಿನಾಲ್ಕು ದಿನಗಳ ಕಾಲ ನಾನು ಹಗಲಲ್ಲಿ ಮೋಹನವರ್ಗ ನಾನು ಮಾತಾಡ್ತಾ ಇರಲಿಲ್ಲ ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂಥ ಮತ್ತು ತದನಂತರ ಲಿಂಗೇ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಈ ವಿಚಾರವನ್ನ ದಾರಿ ಉದ್ದಕ್ಕೂ ಮಾತಾಡ್ತಾ ಬಂದ್ರು ನಿಮ್ಗೆ ಹಾಗೆ ಅವರು ಇದೇ ಒಂದು ಪಾದಯಾತ್ರೆಯಲ್ಲಿ ಏಳೆಂಟು ತಿಂಗಳ ಹಿಂದೆ ಗುಜರಾತ್ ನಲ್ಲಿ ತೀರು ಹೋದ್ರು ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಈ ವಿಚಾರವಾಗಿ ಧರ್ಮಸ್ಥಳ ಮಂಜುನಾಥ್ಗೆ ಮರೆಯೋಣ ಮತ್ತೆ ಶೇಷವಾಗಿ ಸೌಜನ್ಯ ಕುಟುಂಬಕ್ಕೆ ಇಷ್ಟೆಲ್ಲ ಐ ಟಿ ಆಗಿದೆ ಎಸ್ಐಟಿ ನಲ್ಲಿ ಸೌಜನ್ಯ ವಿಚಾರವಾಗಿ ಮರು ತನಿಖೆ ಆಗ್ತಾ ಇಲ್ಲ ಆಗ್ತಿದೆಯಾ ಆಗಿಲ್ವಲ್ಲ ಹಾಗಾಗಿ ಈಗ ಆ ಕುಟುಂಬಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ ಹಾಗಾಗಿ ನಿಮ್ ಜೊತೆ ಇದೀವಿ ಮತ್ತೊಮ್ಮೆ ಹೇಳೋದಕ್ಕೆ ನಮ್ಮ ಎರಡು ವರ್ಷಗಳ ಹಿಂದಿನ ಹೋರಾಟದ ನೆನಪಿನಲ್ಲಿ ಸ್ಮರಣೆಯಲ್ಲಿ ಇದು ಮತ್ತು ನಿಮ್ಮ ಈ ಜಾಗವಣಿಗೆ ಸಂಬಂಧ ಇಲ್ಲ ತಲೆಬುರಡೆ ಇನ್ ಯಾವ್ಯಾವ ನಾಪತ್ತೆ ಆಗಿದ್ದಾರೆ ಯಾವ್ದಕ್ಕೂ ನಮ್ದಿಲ್ಲ ನಾವು ಇದನ್ನು ತೀರ್ಮಾನ ಮಾಡಿ ಎರಡು ತಿಂಗಳಿಂದನೇ ತೀರ್ಮಾನ ಮಾಡಿದ್ವಿ ಎರಡು ತಿಂಗಳಿಂದನೇ ತೀರ್ಮಾನ ಮಾಡಿದಾಗ ಇದನ್ನ ಮಾಡೋದು ಈ ಮಾಡೋದ್ ನಿಮ್ಗೆ ಗೊತ್ತಾಗ್ತಿಲ್ಲ ನೀವು ಇದೀರಾ ಇಲ್ಲಿ ಏನೇನ ಆಗ್ತಿದೆ ಯಾವ್ಯಾವ ತರದ್ ನಡೀತಾ ಇದೆ ನಾವು ಬೇರೆ ಬೇರೆ ನಡೀತಾ ಇದೆ ನಾವು ಅದ್ರ ಬಗ್ಗೆ ಅಂತ ಲೇಖಸ್ ನಾ ಅದಕ್ಕೆ ಪೊಲೀಸರು ಗೊತ್ತಿದೆ ಹಾಗೆ ಯಾರೇನೋ ಕೆಲಸದಲ್ಲಿ ಅವರು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ ನಾವು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ ಬಟ್ ಅವರು ಸೌಜನ್ಯ ವಿಚಾರವಾಗಿ ನಾವು ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿ ತಿಳುವಂತ ಆದ್ರೆ ಅವರ ಹೋರಾಟದ ವಿಧಿವಿಧಾನಗಳು ಬೇರೆ ತರಕ್ಕೆ ನೋಡಿ ನೋಡಿ ಅದು ಇಲ್ಲ ನಾನು ಅದನ್ನ ಹೇಳಿಲ್ಲ ಒಂದು ವಿಚಾರ ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೆ ಆಗಲಿ ನಾಳೆ ಇನ್ನೊಂದು ಬಿಜೆಪಿಯನ್ನು ಒದ್ದೊಳಗಾಗ್ತೀವಿ ಅನ್ಬಹುದು ಅನ್ನೋದು ಮತ್ತೆ ಮುಖ್ಯಮಂತ್ರಿ ಆಗೋದಿಕ್ಕೆ ಅಲ್ಲ ಜನಪ್ರತಿನಿಧಿ ಆಗೋದಿಕ್ಕೆ ನಾಲಾಯಕ್ ಕೆ ಶಿವಕುಮಾರ್ ಒದ್ದು ಅಂದ್ರೆ ನನಗ್ ಗೊತ್ತಿಲ್ಲ ಆ ಶಾ ಕ್ಷೇತ್ರ ಯಂತ್ರ ನೋಡಿ ನಾನು ಇವತ್ತು ನಾನು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ ಆ ವಿಚಾರವಾಗಿ ನಾನು ರಾಜಕಾರಣ ಜಾಸ್ತಿ ಹೋಗಲ್ಲ ಆದ್ರೆ ಒದ್ದು ಒಳಗಾಗ್ತೀನಿ ಹಾಕ್ಲಿ ನಮ್ಮ ನನ್ನ ಮೇಲೆ ಹನ್ನೊಂದು ಕೇಸ್ ಇದೆ ಒಂಬತ್ತು ಕೇಸಲ್ಲಿ ನಾನು ಈಗ ನಾವು ಎರಡು ಕೇಸಲ್ಲಿ ಅಕ್ವಿಟ್ ಆಗಿದ್ದೀನಿ ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ ಹಾಗಾಗಿ ಪ್ರಕ್ರಿಯೆ ಅದು ಪ್ರಕ್ರಿಯೆ ನಡೆಯುತ್ತೆ ಈಗ ಒದ್ದು ಒಳಗಾಕ್ ಒದ್ದು ಹೊರಗೆ ಬಂದಿದ್ದಾನೆ ಅನ್ಬೋದ ನಾವು ಡಿ ಕೆ ಶಿವಕುಮಾರ್ ಓದ್ದು ತಿಮ್ಮರು ಹೊರಗೆ ಬಂದಿದ್ದಾನೆ ಅನುಭವದ ಹಂಗೆಲ್ಲ ಅನುಭವ ಪ್ರಜಾಪ್ರಭುತ್ವದಲ್ಲಿ ಆ ಪದಗಳು ವಿಶೇಷವಾಗಿ ಜನಪ್ರತಿನಿಧಿಗಳಾದ ಪ್ರಜಾಪ್ರಭುತ್ವದ ಓಂ ನಾಮ ಗೊತ್ತಿಲ್ಲದಂತ ಮೂರ್ಖರು ಇವರು ಇವ್ರು ದೇಶ ಕಾಪಾಡ್ತಾರೆ ನಿಮ್ಗೆಲ್ಲ ಗೊತ್ತಿದೆ ಈಗ ಮಾಧ್ಯಮಗಳ ಮೇಲೆನೆ ಯಾವ ತರಹದ ಏನು ಮಾತಾಡಿದ್ದಕ್ಕೆಲ್ಲ ಯಾವ ಆಗ್ತಾ ಇದೆ ಅಂತ ಇವರೆಲ್ಲ ದೇಶನ ಪ್ರಜಾಪ್ರಭುತ್ವವನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ವಾಕ್ ಸ್ವಾತಂತ್ರ್ಯವನ್ನ ಇವೆಲ್ಲ ಕಾಪಾಡ್ತಾರ ಮಾನವ ಹಕ್ಕುಗಳನ್ನ ಕಾಪಾಡ್ತಾರ ಇಲ್ಲ ಹಾಗಾಗಿ ಆದ್ರೆ ಇಮ್ರೋಡಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ ಅವರು ಬಂದಿದ್ದಾರೆ ಸ್ವಾಗತಿಸ್ತೀವಿ ಆದರೆ ಒಂದು ವಿಚಾರ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಯಲ್ಲಿ ಒಂದು ಸಾತ್ವಿಕವಾಗಿ ನಮ್ಮ ತರಕ ಹೋರಾಟ ಮಾಡ್ತಿರೋರು ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು ಆದರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು ಒಂದು ಮಾತು ಮಾತು ಮತ್ತು ಕೃತಿ ಒಂದು ಸಹಿವಾದ ಇರಬೇಕು ಆದರೆ ಒಂದು ಸಂದರ್ಭದಲ್ಲಿ ನಾನೇ ಒಪ್ಕೊಳ್ಬೇಕು ಹೌದೌದು ಅದು ಬೇರೆ ಇರುತ್ತೆ ನಿಮಗೆ ನೋಡಿ ಕ್ರಾಂತಿಯುತವಾಗಿ ನಡೆಯುತ್ತೆ ಶಾಂತಿಯುತವಾಗಿ ನಡೆಯುತ್ತೆ ಶಾಂತಿಯುತವಾಗಿ ನಡೆಯುವಾಗ ಅದಕ್ಕೆ ಯಾವತ್ತೂ ಮುಕ್ತಿ ಇಲ್ಲ ಅಂದಾಗ ಕ್ರಾಂತಿ ನಡಿಬಹುದು ಹಾಗಾಗಿ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ ಅನಗತ್ಯವಾದ ವಿಚಾರಗಳಿಗೆ ನೀವು ಹೋಗ್ಬೇಡಿ ಇವತ್ತು ಕೇವಲ ಸೌಜನ್ಯವನ್ನು ವಿಚಾರ ಎಸ್ಐ ಏನ್ ಮಾಡಿದ್ರೆ ಕೆಲಸ ಮಾಡುತ್ತೆ ನೀವು ಕೆಲವೊಂದಷ್ಟು ಜನ ಉದ್ರೇಕದಲ್ಲಿ ಏನೇನೋ ಮಾತಾಡ್ತಾರೆ ಹುಚ್ಚು ನಾಯಿಗಳ ತರ ಆ ಕಡೆ ಈ ಕಡೆ ಎಲ್ಲ ಈಗ ಜನರಿಗೆ ಈಗ ಸೌಜನ್ಯ ಹೋರಾಟವನ್ನು ಮುಂದಿಟ್ಕೊಂಡು ಬಹಳಷ್ಟು ಜನ ನಮಗೂ ತೊಂದರೆ ಆಗಿದೆ ನಮಗೂ ತೊಂದರೆ ಆಗಿದೆ ಅಂದ್ರೆ ಅದೊಂದು ಸ್ಫೂರ್ತಿ ಅಂತನೋ ಅಥವಾ ಈ ಹೋರಾಟ ಎಷ್ಟು ಜೀವಂತವಾಗಿದೆ ನಮಗಾಗಿರುವಂತ ಅನ್ಯಾಯಕ್ಕೂ ಏನಾದರೂ ನ್ಯಾಯ ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಸೌಜನ್ಯದ ಹೋರಾಟದ ಆಶ್ರಯದ ಕೆಳಗೆ ಬಹಳಷ್ಟು ಜನ ದೂರದಾರರು ಬಂದ್ರು ಸರ್ ಬಂದು ಈ ಉದಾಹರಣೆಗೆ ಬಟ್ ಸುಳ್ಳ ಅಥವಾ ದಿನಕ್ಕೊಂದು ಕಥೆಯನ್ನ ಕಟ್ಟುತ್ತಾ ಈ ಹೋರಾಟದ ಆಶ್ರಯದ ಒಳಗಡೆ ಈ ತರದ ಕೆಲವೊಂದು ಡಿವಿಯೇಷನ್ಸ್ ಆಗ್ತಾ ಇರೋದು ಮೂಲ ಹೋರಾಟಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಹೋರಾಟಗಾರರ ಒಂದು ಅಳಲು ಅದು ಒಂದು ಸ್ವಲ್ಪ ನಿಜವಾದ ವಿಚಾರನೇ ಆಮೇಲೆ ನೋಡಿ ಇಂಥದ್ದನ್ನ ನಾವು ಕಡಿಯೋದಿಕ್ಕಾಗುತ್ತೆ ಯಾಕಂದ್ರೆ ಸತ್ಯಾಂಶವನ್ನ ತನಿಖೆ ಮೇಲೆ ತಾನೇ ಗೊತ್ತಾಗುವಂಥದ್ದು ಹಾಗಾಗಿ ಒಂದು ಎಸ್ ಐ ಟಿ ಒಂದು ಅವಕಾಶ ಕೊಟ್ಟಿದೆ ಈಗಲೂ ಹಲವಾರು ಜನ ಬಂದು ಎಸ್ ಐ ಟಿ ದೂರು ಕೊಟ್ಟಿದ್ದಾರೆ ಯಾರು ನೀವು ಸುಜಾತಾ ಭಟ್ ಅಂತ ಹೇಳಿದ್ರೆ ಅದೊಂದು ಪ್ರಕರಣ ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಕರಣ ಆದ್ರೆ ಇಲ್ಲಿಯೇ ಹಲವಾರು ಸಂದರ್ಭಗಳಲ್ಲಿ ಬಂದು ಜನ ಹಿಂದೆ ದೂರು ಕೊಡ್ಲಾರದ ಧೈರ್ಯ ಬಂದು ಕೊಡ್ತಾ ಇದ್ದಾರೆ ಒಳ್ಳೆ ಧರ್ಮಸ್ಥಳದ ಪಾವಿತ್ರ ಆ ಮೂಲಕವಾದರೂ ಏನು ಜನರಿಗೆ ಜ ಧರ್ಮಸ್ಥಳದಲ್ಲಿ ಯಾರು ದುಷ್ಕರ್ಮಿಗಳಿಲ್ಲ ಜನಕ್ಕೆ ಬಂದ್ಗಟ್ಟಾಗಲಿ ಅಥವಾ ಹಿಂದೆ ಇದ್ರೂ ಮುಂದಕ್ಕೆ ಆತರ ಇಲ್ಲದೆ ಇರುವಂಥ ಒಂದು ವ್ಯವಸ್ಥೆನಾದರೂ ಆಗಲಿ ಹಾಗಾಗಿ ಎಸ್ ಐ ಟಿ ಕೆಲವೊಬ್ಬರಿಗೆ ಏನಂತೀರ ನೀವು ಸ್ಫೂರ್ತಿ ಕೊಟ್ಟಿದ್ರೆ ಇಟ್ಸ್ ಇಟ್ಸ್ ವೆಲ್ಕಮ್ ಥಿಂಗ್ ವಿ ಶುಡ್ ವೆಲ್ಕಮ್ ಇಟ್ ಸೊ ಹಾಗಾಗಿ ನಮಗೆ ಆ ವಿಚಾರವಾಗಿ ಇಲ್ಲೇ ಅಲ್ಲ ಇದು ಇಷ್ಟು ಅಲ್ಲ ಎಲ್ಲಾ ಕಡೆ ನೋಡಿ ನಮ್ಮ ಕರ್ನಾಟಕದಲ್ಲೇ ದೇಶದಲ್ಲಿದೆ ದಟ್ಟ ದರಿದ್ರ ಪೊಲೀಸ್ ವ್ಯವಸ್ಥೆ ಓಲ್ಡ್ ಕೇಸಸ್ ಯಾವುದೇ ಒಂದು ಅಪರಿಚಿತ ಶವ ಸಿಕ್ಕಿದೆ ಅಂದ್ರೆ ಅದು ಯಾರು ಏನು ಅಂತ ಹೈ ಪ್ರೊಫೈಲ್ ಕೇಸ್ ಹಾಕಿಲ್ಲ ಅಂದ್ರೆ ಅವ್ರು ತನಿಖೆ ಮಾಡಲ್ಲ ತನಿಖೆ ಮಾಡ್ತಾರೆ ಗಾಡಿ ಬಿಸಿ ಬೀಸಿದೆ ಹಿಪ್ಪಲ್ಪಟ ಮಾಡಿ ಊದ್ಬಿಡೋ ಅಂತ ಹೋಗ್ಬೇಕು ನಾವು ಎಷ್ಟೊಂದು ನೋಡ್ತೀವಲ್ಲ ಬೇರೆ ಬೇರೆ ದೇಶಗಳಲ್ಲಿ ಅದಕ್ಕೆ ಸ್ಪೆಷಲ್ ವಿಂಗ್ಗಳನ್ನು ಮಾಡಿ ಬರೀ ಕೋಲ್ಡ್ ಕೇಸಸ್ ಅವಾಗಲೂ ಜಾಂಡೋ ಜೇಂಡೋ ಏನು ಗಂಡು ಗಂಡ ಅಪರಿಚಿತ ಗಂಡು ಶಾವಾದ್ರೆ ಜಾಂಡೋ ಅಂತಾರೆ ಅಪರಿಚಿತ ಗಂಡು ಶವ ಆದರೆ ಅಂತಾರೆ ಆ ಜಾಂಡೋ ಯಾರು ಮೂಲ ಅಂತ ಹುಡ್ಕೋದಿಕ್ಕೇನೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಪನ್ಮೂಲಗಳನ್ನ ವಿನಿಯೋಗಿಸಿ ಊತು ಹೋಗಿರುವಂತಹ ಪ್ರಕರಣಗಳೆಲ್ಲ ಹೊರಬೇಕು ನಮ್ಮಲ್ಲಿ ಎಲ್ಲಿದೆ ಇಲ್ಲಿ ಇಷ್ಟು ನೂರ ಐವತ್ತು ಇನ್ನೂರು ಆಪರಿತ ಶವಗಳು ಸಿಕ್ಕಿದ್ವು ಸಹ ಅಂತ ಹೇಳ್ತಾರಲ್ಲ ಎಲ್ಲ ಎಷ್ಟು ಆಪರಿತ ಶವಗಳು ಅಂತ ಅದನ್ನ ಇವತ್ತು ನಾನು ಅವನು ನಾನು ಅವ್ನ್ ಹೇಳ್ತಾ ಇಲ್ಲ ನಾನು ಅವ್ನ್ ನನ್ಗೆ ಯಾರತ್ತ ಗೊತ್ತಿಲ್ಲ ನಾನು ಅವ್ನು ಹೇಳೋದು ಹೇಳ್ತಾ ಇಲ್ಲ ನಾನು ಹೇಳ್ತಿರೋದು ಸರ್ಕಾರಿ ದಾಖಲೆಗಳಲ್ಲಿ ಇತ್ತೀಚೆಗೆ ಬಂದಿದೆ ಅಲ್ಲ ಸರ್ಕಾರಿ ದಾಖಲೆ ಹೇಳ್ತಿದೆಯಲ್ಲ ಹದಿನೆಂಟು ಇಪ್ಪತ್ತು ಅಸಹಜ ಸಾವುಗಳು ಅನ್ಐಡೆಂಟಿಫೈಡ್ ಅದ್ರಲ್ಲಿ ಹದಿನೆಂಟು ಹೆಣ್ಣು ಮಕ್ಕಳು ಇದ್ದಾರೆ ಸರ್ಕಾರ ಪೊಲೀಸ್ ಇಲಾಖೆ ಕೊಟ್ಟಿರೋದು ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಹಾಗಾಗಿ ಅವೆಲ್ಲ ತನಿಖೆ ಮಾಡಬೇಕು ಯಾವೇ ಇರಲಿ ಮೂಲ ವಾರಸುದಾರ ಅಂದ್ರೆ ಅವ್ರ ಮನೆಯವರು ಯಾರೇ ತರ ತಲುಪುವಂತ ವ್ಯವಸ್ಥೆ ಆಗ್ಬೇಕು ನಮ್ಮ ದೇಶದಲ್ಲಿ ಅಂದ್ರೆ ಜನಸಂಖ್ಯೆ ಜಾಸ್ತಿ ಏನೋ ದೀಪ ಅಳೋರು ಯಾರು ಯಾರೋ ಕಲ್ಸ್ತಾರೆ ಆ ತರದ ಒಂದು ವ್ಯವಸ್ಥೆ ಕಟ್ಟಬೇಕು ಅಂತ ನಾವು ಹೋರಾಟ ಮಾಡ್ತಿರೋದು ಹಾಗಾಗಿ ನಮ್ಮ ಹೋರಾಟ ನೀವು ಆವತ್ತಿನ ನೀವು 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 ಹೇಳಬೇಕು ನಾವು ಯಾವ ತರ ಬಂದಿದ್ದೀವಿ ಅಂತ ನಾವು ಅದೇ ತರ ಬಂದಿದ್ದೀವಿ ಅಂಜಿಲ್ಲ ಅಳಕಿಲ್ಲ ಆದರೆ ನಾವು ಯಾಯವನ್ನು ನಾವು ಹೋರಾಟ ಮಾಡ್ತಾ ಇದ್ದೀವಿ ನನ್ನ ಪ್ರಕಾರ ಇವತ್ತು ಬೇರೆಯವ್ರೂ ಸಹ ಇದೇ ರೀತಿ ಮಾಡಬೇಕು ಆಮೇಲೆ ಮಾಡೋರು ಮಾಡೋರಿರ್ತಾರೆ ಸುಳ್ಳು ಮಧ್ಯದಲ್ಲೇನೆ ಅದು ಇನ್ಫಿಲ್ಟ್ರೇಟ್ ಮಾಡಿ ಹೋರಾಟದ ಆದೀನ ತಪ್ಪುವಂತವ್ರು ಇರ್ತಾರೆ ಹಣಕ್ಕೆ ಆಮಿಷಕ್ಕೆ ಬಲಿಯಾಗೋರು ಇರ್ತಾರೆ ಬೆದರಿಕೆಗೆ ಬಗ್ಗುವವರು ಇರ್ತಾರೆ ಇವತ್ತು ಹೌದು ನೋಡಿದೆ ಅಂತ ಹೇಳಿದವರು ನಾಳೆ ಆ ಬೆದರಿಕೆ ಬಗ್ಗೆ ಇಲ್ಲ ನಾನು ನೋಡಿಲ್ಲ ನಾನು ಕೈಯಲ್ಲಿ ಬಲವಂತ ಹೇಳಿದ್ರು ಅಂತವ್ರು ಇರ್ಬೋದು ಹಾಗಾಗಿ ಹೋರಾಟಕ್ಕೆ ಹೋದಂತವ್ರು ಪಾರದರ್ಶಕವಾಗ್ರು ನೋಡಿ ನಮ್ಮ ಎಲ್ಲ ನಮ್ಮ ಏನು ಆಯಾ ವ್ಯಯಗಳು ನಮ್ಮ ಪಕ್ಷದ್ದು ನಮ್ಮ ಎಲ್ಲ ಫೇಸ್ಬುಕ್ ಲೈವ್ ಎಲ್ಲ ಕಡೆ ನೀವು ನೋಡ್ತೀರಾ ನಿಮ್ಮ ಟಿವಿ ಚಾನಲ್ ಅವರು ಕೂಡಷ್ಟು ಫೇಸ್ಬುಕ್ ಲೈವ್ ಮಾಡೋದಿಲ್ಲ ನಾವಷ್ಟು ಫೇಸ್ಬುಕ್ ಲೈವ್ ಮಾಡ್ತೀವಿ ಫಸ್ಟ್ ಮಾಡ್ಕೊಂಡು ಮಾಡಿಕೊಂಡು ಜನರ ಮುಂದೆ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಈ ತರ ಪಾರದರ್ಶಕವಾಗಿ ಹೋರಾಟ ಮಾಡಿ ಇವತ್ತೆಲ್ಲ ನಾಳೆ ನ್ಯಾಯ ಸಿಗುತ್ತೆ ಅದು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ನೋಡಿ ನಾನು ನಿನ್ನೆ ಒಂದು ವಿಚಾರ ಬರೆದೆ ಯಾರೋ ಅನ್ಯಾಯ ಮಾಡಿದ್ದಾರೆ ಅಧರ್ಮ ಮಾಡಿದ್ದಾರೆ ಅಂತೇಳಿ ಆ ಅಧರ್ಮದ ವಿರುದ್ಧ ಹೋರಾಟ ಮಾಡುವಂತವರು ಮತ್ತೆ ಯಾವುದೋ ಅಧರ್ಮದ ಅನ್ಯಾಯದ ತಂತ್ರಗಳನ್ನ ಮಾರ್ಗಗಳನ್ನ ಬಳಸಿದ್ರೆ ಆ ಅಧರ್ಮ ಮಾಡಿದ ಅಂತ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೋ ಅವರಷ್ಟೇ ಅಧರ್ಮಿ ಇವರಾಗ್ತಾರೆ ನಮ್ಮ ಮಾರ್ಗ ನಾವು ಬಳಸುವ ಮಾರ್ಗ ನಮ್ಮ ಪವಿತ್ರವಾಗಿರಬೇಕು ಪವಿತ್ರವಾಗಿರ್ಬೇಕು ಗಾಂಧಿ ಗಾಂಧಿವಾದದಲ್ಲಿ ನಮ್ ಕೇಟ್ಕೊಂಡಿರುವಂತಹ ನಾವು ನಾನು ಎಲ್ಲರಿಗೂ ಹೇಳೋದಿದ್ದೆ ಇದು ಪ್ರಜಾಪ್ರಭುತ್ವ ನಾವೇನಿಲ್ಲಿ ಇನ್ನಾರೋ ಆಗಬೇಕು ಅಥವಾ ಇನ್ಯಾರೋ ವಿಜಿಲೆಂಟ್ ಆಗಬೇಕು ಜಸ್ಟಿಸ್ ಕೊಡ್ಕೊಳಕ್ಕೆ ಅಂತ ಇಲ್ಲ ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ನಿಧಾನವಾದ್ರೂ ನ್ಯಾಯ ಸಿಕ್ಕೇ ಸಿಗುತ್ತೆ ಹೋರಾಟ ಮಾಡಿ ಆಮೇಲೆ ಎಲ್ಲಾ ನ್ಯಾಯಗಳಿಗೂ ನಾವು ನ್ಯಾಯ ಪಡ್ಕೊಳ್ಬೇಕು ಅಂತ ಆಗೋದಿಲ್ಲ ಅದು ಪ್ರಕೃತಿಯಲ್ಲಿ ಸಾಧ್ಯ ಹೌದು ಅನ್ಯಾಯ ಆಗದೆ ಕಡಿತೀವಿ ಅಂತಿಲ್ಲ ಹಾಗಾಗಿ ಒಂದು ಸಮಚಿತ್ತದಿಂದ ಒಂದು ಜೀವನವನ್ನು ಕಟ್ಕೊಳ್ತಾನೆ ನೀವು ಅನ್ಯಾಯ ಹೋರಾಟ ಮಾಡೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ ಗಾಂಧಿ ಮಾರ್ಗದಲ್ಲಿ ಸಾಧ್ಯ ಇದೆ ಇದನ್ನೇ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅಮೆರಿಕದಲ್ಲಿ ಸಾಧಿಸಿದ್ದು ಇದನ್ನೇ ನೆಲ್ಸನ್ ಮಂಡೇಲಾ ದಕ್ಷಿಣ ಆಫ್ರಿಕಾದಲ್ಲಿ ಅಪಾರ್ಥಿಡ್ ವಿರುದ್ಧವಾಗಿ ಸಾಧಿಸಿದ್ದು ಮಹಾತ್ಮ ಗಾಂಧೀಜಿ ಪ್ರೇರಣೆಯಿಂದ ವಿದೇಶಗಳಲ್ಲೆಲ್ಲ ಜನ ಈಗ ಮಾಡಿದಾಗ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನಮಗೆ ಮಾಡೋದಕ್ಕೇನಿದೆ ಏನಿದೆ ಹಾಗಾಗಿ ನಾವು ಅದನ್ನೇ ಪಾಲಿಸಬೇಕುನಾಥನ ಮೇಲೆ ಒಂದು ಇಲ್ಲ ಇಲ್ಲ ನಾವು ರಾತ್ರಿಗೆ ಸೌಜನ್ಯ ಮನೆಗೆ ಬಂದ್ವಿ ಸೌಜನ್ಯ ಮನೆಯಿಂದ ಈಗ ಎಲ್ಲರೂ ಒಂದೇ ಸಲಕ್ಕೆ ದರ್ಶನಕ್ಕೆ ಬಂದಿದೀವಿ ಅಣ್ಣಪ್ಪ ಸ್ವಾಮಿಗೆ ಮುಂಜಾನಾ ಸ್ವಾಮಿಗೆ ಈಗ ಆಗ್ಲಿ ಅದಂಗೆ ನಾವು ಕೋರಿಕೆ ಇಡ್ತಾ ಇದೀವಿ ಪ್ರಾರ್ಥನೆ ಮಾಡ್ತಾ ಇದೀವಿ ಸೌಜನ್ಯ ಒಳಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಸಿಗುವ ಹಾಗೆ ಮಾಡು ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗುವ ಹಾಗೆ ಮಾಡು ಯಾಕಂದ್ರೆ ಇವತ್ತು ವ್ಯವಸ್ಥೆ ಏನು ಮಾಡ್ತಾ ಇಲ್ಲ ಹಾಗಾಗಿ ಏನಾದ್ರು ಮಾಡು ಮತ್ತೆ ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೆ ಇರುವಂತಹ ರಕ್ಷಣೆ ಕೊಡು ಅನ್ನಪ್ಪ ಸ್ವಾಮಿ ಬಗ್ಗೆ ಮಂಜುನಾಥ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಇದೆ ನಂಬಿಕೆ ಇದೆ ಶತಶತಮಾನಗಳಿಂದ ಇದೆ ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ ಇವತ್ತು ನಿನ್ನದೇ ನಿನ್ನ ಗುಡಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂತಹ ಒಂದು ಹೆಣ್ಣು ಈಗ ಆಗಿದೆ ಆದರೆ ಆಕೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರದಿದೆ ನಿನ್ನದು ಇದೆ ಭಕ್ತನ ಪರೀಕ್ಷೆ ಅಲ್ಲ ಇದು ದೇವರ ಪರೀಕ್ಷೆ ಹಾಗಾಗಿ ದೇವರೇ ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು ಅಂದ್ರೆ ಅನ್ಯಾಯ ಮಾಡದಂತವ್ರಿಗೆ ಶಿಕ್ಷೆ ಆಗಬೇಕು ಅದನ್ನ ಆದಷ್ಟು ಬೇಗ ಮಾಡು ಸಮಾಜದಲ್ಲಿ ಒಳ್ಳೆಯ ಬಗ್ಗೆ ನಂಬಿಕೆ ಮೂಡುವ ಹಾಗೆ ಮಾಡುವಂತ ಮೊರೆ ಇಡೋದಕ್ಕೆ ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದ್ವಿ